ನಿಮಗೆ ಒಣಕೆಮ್ಮು ಅಥವಾ ಡ್ರೈ ಕಾಫ್ ಈ ಸಮಸ್ಯೆ ಇದ್ದು ಎಷ್ಟೇ ಮೆಡಿಸಿನ್ ಮಾಡಿದರೂ ಗುಣ ಆಗ್ತಾ ಇಲ್ಲ ಅಂತ ಹೇಳಿದರೆ ನಾನು ಹೇಳಿರುವಂಥ ಒಂದು ಅದ್ಭುತವಾದ ಸಿಂಪಲ್ Mane Maddu ಇದನ್ನು ಟ್ರೈ ಮಾಡಿ. ಕೇವಲ ಮೂರೇ ದಿನದಲ್ಲಿ ಯಾವುದೇ ಔಷಧಿಯ ಅಗತ್ಯ ಇಲ್ಲದೇ ನೀವು ಗುಣಮುಖರಾಗ್ತೀರಾ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗುತ್ತೆ, ಈ ಒಣಕೆಮ್ಮು ಆಗಾಗ ನಮಗೆ ಕಾಡ್ತಾ ಇರ್ತದೆ. ಒಣಕೆಮ್ಮು ಒಮ್ಮೆ ಬಂತು ಅಂದರೆ ಅದಕ್ಕೆ ಹೆಚ್ಚು ಕಡಿಮೆ ಒಂದು ಮೂರ್ನಾಲ್ಕು ದಿನ ಇಲ್ಲ ಕೆಲವೊಮ್ಮೆ ವಾರಗಟ್ಟಲೆ ನಮಗೆ ಸಮಸ್ಯೆಯನ್ನು ಕೊಡ್ತಾ ಇರ್ತದೆ. ಎಷ್ಟೇ ನೀವು ಮೆಡಿಸಿನ್ ತೊಗೊಂಡ್ರು ಕೂಡ ಗುಣ ಆಗಲ್ಲ. ಈ ರೀತಿಯಾದಂಥ ಒಣಕೆಮ್ಮನ್ನು ಕೇವಲ ಒಂದು ಎರಡರಿಂದ ಮೂರು ದಿನದಲ್ಲಿ ಸಂಪೂರ್ಣವಾಗಿ ನೀವು ಗುಣ ಮಾಡಿಕೊಳ್ಳಿಕ್ಕೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನ ಮಾಡಲಿಕ್ಕೆ ತುಂಬ ಸುಲಭ ಮತ್ತು ತುಂಬ ಎಫೆಕ್ಟಿವ್ ಆಗಿರುವಂಥ, ಕೇವಲ ಮೂರು ದಿನ ನೀವು ಇದನ್ನ ಉಪಯೋಗಿಸಿದ್ರೆ ಸಾಕು, ಸಂಪೂರ್ಣವಾಗಿ ಒಣಕೆಮ್ಮು ನಿವಾರಣೆ ಆಗ್ತದೆ. ಇದೊಬ್ಬರು ಡಾಕ್ಟರ್ ಹೇಳಿರೋದು, ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೋತಾ ಇದ್ದೇನೆ. ಈ ಒಣಕೆಮ್ಮಿಗೆ Mane Maddu ಮಾಡಲಿಕ್ಕೆ ಬೇಕಿರುವಂಥ ಇಂಗ್ರೀಡಿಯೆಂಟ್ಸು ಒಂದು ತುಳಸಿ, ಅಂದರೆ ತುಳಸಿ ಸೊಪ್ಪು ಸಾಮಾನ್ಯ ನಿಮ್ಮ ಮನೇಲಿ ಇದ್ದೇ ಇರ್ತದೆ. ಅದಾದಮೇಲೆ ಹನಿ ಅಂದರೆ ಜೇನುತುಪ್ಪ, ಇದು ಕೂಡ ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರುವಂಥದ್ದು. ಇದು ಎರಡೇ ಇಂಗ್ರೀಡಿಯೆಂಟ್ ಬೇಕಾಗಿರೋದು. ಬನ್ನಿ ಮಾಡೋದು ಹೇಗೆ ಅಂತ ತಗೊಂಡು ಹೇಳ್ತೇನೆ. ಒಂದು ಕುಟ್ಟಣಿಯನ್ನು ತಗೊಂಡು ಒಂದು ಸ್ವಲ್ಪ ಸೊಪ್ಪನ್ನು ನಾವು ಇದಕ್ಕೆ ಹಾಕ್ಕೊಳ್ಬೇಕು. ಅಂದರೆ ಇದನ್ನು ಗುದ್ದಿ ನಾವು ರಸ ತೆಗಿಬೇಕು. ಅದಕ್ಕಾಗಿ ನಮಗೆ ಒಂದು ಚಮಚ ತುಳಸಿ ಸೊಪ್ಪಿನ ರಸ ಬೇಕಾಗ್ತದೆ. ಸೊ ನಾವು ಸೊಪ್ಪನ್ನು ಹಾಕ್ಕೊಳ್ಳುವಾಗಲೂ ಅಷ್ಟೇ ಒಂದು ಚಮಚ ರಸಕ್ಕೆ ಎಷ್ಟು ಬೇಕೋ ಅಷ್ಟು ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಗುದ್ದಿ ನಾವು ಇದನ್ನು ಇದರಿಂದ ರಸ ತೆಗಿಬೇಕು. ನೋಡಿ, ನಾನು ಒಂದು ಚಮಚದಷ್ಟು ತುಳಸಿ ಸೊಪ್ಪಿನ ರಸನ ತಗೊಂಡಿದ್ದೇನೆ. ಈಗ ಈ ತುಳಸಿ ಸೊಪ್ಪಿನ ರಸಕ್ಕೆ ನಾವು ಒಂದು ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಅಂದರೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ನೀವು ಹಾಕ್ಕೊಳ್ಬೇಕು. ನಂತರ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಹನಿ, ತುಳಸಿ ಸೊಪ್ಪಿನ ರಸ ಮತ್ತು ಉಪ್ಪು ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು. ಡ್ರೈ ಕಾಫ್ ಅಥವಾ ಒಣಕೆಮ್ಮಿಗೆ Mane Maddu ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ ದಿನದಲ್ಲಿ ಅಟ್ಲೀಸ್ಟ್ ಎರಡರಿಂದ ಮೂರು ಸಾರಿ ಈ ರೀತಿ ಮಾಡ್ಕೊಂಡು ನೀವು ಕುಡಿತಾ ಬರಬೇಕು. ಕೇವಲ ಮೂರು ದಿನ ಈ ರೀತಿ ಮಾಡ್ಕೊಂಡು ಕುಡೀರಿ ಸಾಕು, ನಿಮ್ಮ ಒಣಕೆಮ್ಮು ಸಂಪೂರ್ಣವಾಗಿ ಗುಣ ಆಗ್ತದೆ. ಇದ್ರ ಜೊತೆಯಲ್ಲಿ ದಿನಕ್ಕೊಂದು ಮೂರು ನಾಲ್ಕು ಸರಿ ಗಾರ್ಗಲ್ ಕೂಡ ಮಾಡಿ. ಗಾರ್ಗಲ್ ಅಂದರೆ ನಿಮಗೆ ಗೊತ್ತು, ಸಾಮಾನ್ಯವಾಗಿ ಏನು ಮಾಡ್ತೇವೆ, ಬಿಸಿ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಗಾರ್ಗಲ್ ಮಾಡಿ ಹೊರಗಡೆ ಉಗಿತೇವೆ. ಬಿಸಿನೀರಿಗೆ ಉಪ್ಪು ಹಾಕ್ತೀರಾ, ಅದ್ರ ಜೊತೆಗೆ ಒಂದು ಚಿಟಿಕೆಯಷ್ಟು ಅರಿಶಿನನ್ನು ಕೂಡ, ಅಂದರೆ ಅರಿಶಿನ ಪುಡಿನೂ ಕೂಡ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಗಾರ್ಗಲ್ ಮಾಡಿ. ನಿಮ್ಗೆ ತುಂಬ ಫಾಸ್ಟಾಗಿ ಈ ಒಣಕೆಮ್ಮು ರಿಲೀಫ್ ಆಗುತ್ತೆ. ನೋಡಿದ್ರಲ್ಲ, ಒಣಕೆಮ್ಮಿಗೆ ಒಂದು ಸಿಂಪಲ್ ಆಗಿರುವಂತಹ ಮನೆಮದ್ದನ್ನು ಹೇಳಿದ್ದೇನೆ. ಇದು ತುಂಬ ಇಫೆಕ್ಟಿವ್ ಆಗಿರುವಂತಹದ್ದು. ಈ ಮನೆಮದ್ದನ್ನು ಉಪಯೋಗಿಸಿ ನಿಮಗೆ ಅದರ ಪರಿಣಾಮ ಖಂಡಿತವಾಗಿ ಗೊತ್ತಾಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.